ಸೊ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನೈಟು ನೋಡಿ, ಇದು ಯಾವುದೋ ಕೆರೆ ಜಾಗ, ಇದು ಹಳ್ಳ, ಇಲ್ಲೇ ಟೆಂಟ್ ಹಾಕೊಂಡಿದ್ದು. ಸೊ ಇಲ್ಲಿರೋ ಲೋಕಲೈಟ್ಸು ನೆನ್ನೆನೇ ಹೇಳಿದ್ದೆ, ಅವರೇ ರೆಕಮೆಂಡ್ ಮಾಡಿದ್ದು, ಏನು ತೊಂದರೆ ಇಲ್ಲ ಹಾಕೊಳ್ಳಿ ಆರಾಮ್ಸೆ ಅಂತ. ಸೊ ಎಕ್ಸ್ಪೀರಿಯನ್ಸ್ ಅಂತೂ ಬ್ಯೂಟಿಫುಲ್ಲಾಗಿತ್ತು. ಲೈಟಾಗಿ ಆಫ್ ರೋಡಿಂಗ್ ಕೂಡ ಇದೆ ಇಲ್ಲಿ. ನೈಟ್ ಹಾಕ್ದಾಗ ಏನೂ ಆಗಿಲ್ಲ ಗುರು. ರೋಡ್ ಈ ಕಡೆ ಇದೆ, ಆ ಕಡೆ ಎಲ್ಲ ಹೋಗ್ತಾಯಿದ್ದೀನಿ. ನೈಟ್ ಹಾಕ್ದಾಗಂತೂ ನಾರ್ಮಲಾಗಿತ್ತು. ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಮಳೆಯೆಲ್ಲ ಏನಿಲ್ಲ, ಫುಲ್ಲು ಟೆಂಟೆಲ್ಲ ನೆಂದೋಗಿದೆ. ಇವ್ರು ಯಾರೋ ನಾವು ಬರೋದನ್ನ ನೋಡ್ಕೊಂಡು ಅವಾಗ್ಲಿಂದ ಕಾಯ್ಕೊಂಡು ನಿಂತಿದ್ದಾರೆ. ಹಾಯ್.
ಚೆನ್ನಾಗಿತ್ತಾ?
ಹಾಂ, ಇವರೇ ಇವರೇ ಅಣ್ಣ, ಚೆನ್ನಾಗಿತ್ತು.
ನಾವು ನೋಡಿದ್ರೆ ಯಾರದನ್ನ?
ಗೊತ್ತು ಗೊತ್ತು, ನಿನ್ನೆ ನೀವೇ ತಾನೇ ಹೇಳಿದ್ದು ಇಲ್ಲಿ ಹಾಕ್ಬೋದಂತ.
ಹಾಂ,
ಹಾಂ, ಚೆನ್ನಾಗಿತ್ತು, ಅಲ್ಲೇ ಹಾಕೊಂಡಿದ್ವಿ. ಅಲ್ಲಿ
ಅದೇ ನೋಡಿದೆ ನಾನು, ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋದೆ ಅಲ್ಲಿ.
ನೋಡ್ಕೊಂಡೋದ್ರಾ?
ಲೈಟ್ ಗೀಟ್ ಎಲ್ಲ ಆಯಿತು, ಬೈಕಿನ ಲೈಟು.
ಹಾಂ, ರಾತ್ರಿ ನೋಡ್ಕೊಂಡೋದ್ರಾ? ಹೌದು, ಅಲ್ಲೇ ಹಾಕೊಂಡಿದ್ವಿ. ಬೆಳಿಗ್ಗೆ ಎಲ್ಲ ಇಬ್ಬನಿಗೆ ಎಲ್ಲ ನೆಂದೋಗಿದೆ, ಬೆಳಗ್ಗೆ ಕಂಪ್ಲೀಟ್ ಮೇಲ್ಗಡೆ ಎಲ್ಲ ನೆಂದೋಗಿದೆ.
ಹಾಂ ಹಾಂ ಹಾಂ
ಹ್ಞೂ, ಚೆನ್ನಾಗಿತ್ತು. ಓಕೆ, thanks ಅಣ್ಣ.
ಆಯ್ತು. ನೀರು ಇದ್ವಲ್ಲ ಚೆನ್ನಾಗಿ ನಿಮಗೆ?
ಹಾಂ, ನೀರಿತ್ತು ಚೆನ್ನಾಗಿ, ಏನು ತೊಂದರೆ ಇಲ್ಲ, ಚೆನ್ನಾಗಿತ್ತು.
ಓಕೆ, thanks ಅಣ್ಣ, ಬರ್ತೀವಿ.
ಹಾಂ, ಓಕೆ, ಬಾಯ್ ಅಣ್ಣ. ಹ್ಞೂ, ನಿಮ್ಮ ಹೆಸ್ರೇನಂದ್ರಿ?
ಪರಮೇಶ್.
ಪರಮೇಶ್ ಅಂತ. ಓಕೆ ಪರಮೇಶ್ ಅಣ್ಣ, thank you. ಇವರೇ ನಮಗೆ ಹೇಳಿದ್ದು ಇಲ್ಲಿ ಹಾಕ್ಬೋದು ಅಂತ. ಪಾಪ ಈ ಕಡೆ ಎಲ್ಲ ಜನರು ತುಂಬ ಒಳ್ಳೆ ಜನರಿದ್ದಾರಪ್ಪ. ಇಲ್ಲಿಂದ ಒಂದು ಫಿಫ್ಟಿ ಸಿಕ್ಸ್ ಕಿಲೋಮೀಟರ್ ಇದೆ ಜೋಗು. ಸೊ ನಾವು ಹೋಗ್ತಾ ಇರೋದು ಇಲ್ಲಿ ನೋಡಿ, ಸೊರಬ. ಸೊರಬ ಫೋರ್ ಕಿಲೋಮೀಟರ್ ಇದೆ. ಸೊರಬ, ಸಿದ್ದಾಪುರ, ಜೋಗು ಫಿಫ್ಟಿ ಸಿಕ್ಸ್ ಕಿಲೋಮೀಟರ್ಗೆ ಗೂಗಲಲ್ಲಿ ಒನ್ ಅವರ್ ಟ್ವೆಲ್ ಮಿನಿಟ್ಸ್ ತೋರಿಸ್ತಿದೆ. ಸೊ ಟೈಮ್ ಇವಾಗ ಅರೌಂಡ್ ಏಯ್ಟ್ ತರ್ಟಿ ಆಗ್ತಾ ಬರ್ತಿದೆ. ಸೊ ಹೊಟ್ಟೆ ಹಸೀತಿದೆ, ಬ್ರೇಕ್ಫಾಸ್ಟ್ ಮಾಡಬೇಕು ಫಸ್ಟ್ ನಾವು. ಸೊ ಯಾರ್ಯಾರು ಕ್ಯಾಂಪ್ ಮಾಡ್ತೀರಾ ಅವ್ರಿಗೆಲ್ಲ ಹೇಳೋದೊಂದೇ ನಾನು. ಸೊ ನಿಮ್ದು ಅಲ್ಲಿ ಏನೇನು ವೇಸ್ಟ್ ಇರುತ್ತೆ ಕಂಪ್ಲೀಟು ಎಲ್ಲ ಒಪ್ ಎತ್ತಿ ನಾವು ಇಲ್ಲಿ ಬ್ಯಾಗ್ ಹಾಕ್ಕೊಂಡಿದ್ದೀವಿ. ಮುಂದೆ ಎಲ್ಲ ಡಸ್ಟ್ಬಿನ್ ಇದ್ದರೆ ಅಲ್ಲಿ ಬಿಸಾಕ್ತೀವಿ. ಸೊ ನೀವೂ ಅಷ್ಟೇ, ಏನೇ ವೇಸ್ಟ್ ಇದ್ದರೂ ಎಲ್ಲ ಎತ್ಕೊಳ್ಳಿ, ಅಲ್ಲಲ್ಲೇ ಬಿಡಬೇಡಿ, ನೇಚರ್ನ ಗಲೀಜು ಮಾಡಬೇಡಿ. ಇವತ್ತು ಡೇ ಟು ಪ್ರಾರಂಭ ನಮ್ಮದು. ಡೇ ಒನ್ನಲ್ಲಿ ನಮ್ಗೆ ಜಾಸ್ತಿ ಎಲ್ಲೂ ಪ್ಲೇಸಸ್ ಹೋಗೋಕ್ಕಾಗಿಲ್ಲ. So four fifty kilometres direct ಜೋಗಿರೋದ್ರಿಂದ ನಾವು ಅಷ್ಟೊಂದು ಸ್ಟ್ರೈನ್ ತಗೊಳಕ್ಕೆ ಹೋಗಿಲ್ಲ. ಚಿತ್ರದುರ್ಗ ಫೋರ್ಟನ್ನು ನೋಡಿಕೊಂಡು ಆರಾಮ್ಸೆ ಸ್ಟೇ ಇದ್ದು ಡೇ ಟು ಅಲ್ಲಿ ನೋಡ್ಕೊಳ್ಳೋಣ ಅಂತ ಸುಮ್ಮನಾದ್ವಿ. ಸೊ ಡೇ ಟು ಅಲ್ಲಿ ಇವತ್ತು ಬಂದು ನಿಮಗೆ ಫಸ್ಟು ಜೋಗ್ ಹೋಗೋಣ.
ಜೋಗಿಂದ ಉಂಚಳ್ಳಿ ಫಾಲ್ಸ್, ಉಂಚಳ್ಳಿ ಫಾಲ್ಸಿಂದ ಬೆಣ್ಣೆಹೊಳೆ ಫಾಲ್ಸ್. ಬೆಣ್ಣೆಹೊಳೆ ಫಾಲ್ಸು ಸ್ವಲ್ಪ ಆಫ್ ರೋಡಿಂಗ್ ಇದೆ. ಲೈಕ್ ನಾನು ಹೋಗಿದ್ದಾಗ ಒಂದು ಫೋರ್ ಇಯರ್ಸ್ ಬ್ಯಾಕ್ ಹೋಗಿದ್ದೆ, ಅವಾಗ ಆಫ್ ರೋಡಿಂಗ್ ಇತ್ತು. ಸೊ ಇವಾಗ ರೀಸೆಂಟಾಗಿ ಹೋಗಿದ್ದವರು ರೋಡ್ ಆಗಿದೆ, ಸಿಮೆಂಟ್ ರೋಡೆಲ್ಲ ಹಾಕಿದೆ ಅಂತ ಹೇಳ್ತಿದ್ರು. ಸೊ ಹೋಗಿ ನೋಡೋಣ. ಸೊ ಅದೊಂದು ಏಯ್ಟ್ ಕಿಲೋಮೀಟರ್ ಮೇನ್ ರೋಡಿಂದ ಒಳಗಡೆ ಹೋಗಬೇಕು. ನಾವು ಸಿದ್ದಾಪುರ ಹತ್ರ ಇದ್ದೀವಿ. ಟೈಮ್ ಬಂದು ಅರೌಂಡ್ ನೈನ್ ಓ ಕ್ಲಾಕ್ ಆಗ್ತಾ ಬರ್ತಿದೆ. ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಜರ್ನಿ ಕಂಟಿನ್ಯೂ ಮಾಡೋಣ ಅಂತಿದ್ದೀವಿ. ಸೊ ಬನ್ನಿ, ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಬ್ಯಾಟ್ರಿನೂ ಸ್ವಲ್ಪ ಚಾರ್ಜ್ ಇಲ್ಲ, ನೋಡೋಣ ಚಾರ್ಜಿಗೆ ಯಾರಿಗಾದ್ರೂ ರಿಕ್ವೆಸ್ಟ್ ಮಾಡಿ ಎಲ್ಲಾದರೂ ಹಾಕ್ಬೋದಾ ಏನಂತ ನೋಡ್ತೀವಿ. ಸೊ ಹಾಕ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಸೊ ಸ್ನೇಹಿತರೆ, ಸಿದ್ದಾಪುರದಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ನಮ್ಮ ಗೋಪ್ರೋ ಗಿಪ್ರೋ ಎಲ್ಲ ಚಾರ್ಜ್ ಎಲ್ಲ ಆಯಿತು. ಸ್ವಲ್ಪ ಸ್ವಲ್ಪ ಲೇಟ್ ಆಗಿದೆ, ಟೆನ್ ತರ್ಟಿ ಆಯಿತು ಟೈಮು. ಏನು ಮಾಡೋಣ, ನೈಟ್ ಟೆಂಟ್ ಹಾಕಿದ್ವಲ್ಲ, ಸೊ ಚಾರ್ಜ್ ಎಲ್ಲ ಖಾಲಿಯಾಗಿತ್ತು ಆಲ್ಮೋಸ್ಟ್. ಇವಾಗ ಬಿಟ್ಟಿದ್ದೀವಿ ಸಿದ್ದಾಪುರ. ನೆಕ್ಸ್ಟು ಮಾವಿನಗುಂಡಿ, ಮಾವಿನಗುಂಡಿ ಬಿಟ್ಟರೆ ನೆಕ್ಸ್ಟು ಜೋಗ್. ಜೋಗು ಒನ್ ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ರೀಚ್ ಆಗಿಬಿಡ್ತೀವಿ. ಸೊ ಜೋಗ್ ಮುಗಿಸಾದ್ಮೇಲೆ ಉಂಚೋಳಿ ವಾಟರ್ ಫಾಲ್ಸ್ಗೆ ಹೋಗ್ತೀವಿ. ಉಂಚೋಳಿ ವಾಟರ್ ಫಾಲ್ಸ್ ಆದಮೇಲೆ ಲಂಚ್ ಮಾಡಿಕೊಂಡು ನಮ್ಮ ನೆಕ್ಸ್ಟ್ ಪ್ರಯಾಣ ಸ್ಟಾರ್ಟ್ ಮಾಡ್ತೀವಿ towards Bennehole falls. Actually tent ಹಾಕೋರಿಗೆ ಮಾವಿನಗುಂಡಿ ಒಳ್ಳೆ ಪ್ಲೇಸ್ ಅಂತೆ, ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ರು. ನೋಡಿ ಜಾಲಿ ಬಾಯ್ಸ್ ಎಣ್ಣೆ ಹೊಡ್ಕೊಂಡು ಹಾಯಾಗಿದ್ದಾರೆ.
To you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
Miss you guys. Tent ಹಾಕೋರಿಗೆಲ್ಲ ಒಂದು ಒಳ್ಳೆ ಸಜೆಷನ್ ಕೊಡ್ತೀನಿ. ಟೆಂಟ್ ಹಾಕ್ತಿರಲ್ಲ ಆಲ್ಮೋಸ್ಟ್ ಜನ ಇರೋ ಕಡೆ ಹಾಕಿ, ಯಾಕಂದರೆ ಆಲ್ಮೋಸ್ಟ್ ರಾಬ್ರಿಗಳಾಗುತ್ತೆ. ನಾವು ತುಂಬ ಖರ್ಚು ಮಾಡಿ ಗೋಪ್ರೋ ಗಿಪ್ರೋಸು ಕ್ಯಾಮ್ರಾಸ್ ಎಲ್ಲ ತೊಗೊಂಡಿರ್ತೀವಿ, and mobile phones also. So ಸೇಫ್ಟಿಗೆ almost ಏನಾದರೂ ಇಕ್ಕೊಳ್ಳಿ. ಕರು ಚೆನ್ನಾಗೈತೆ. ಬೈಕಲ್ಲಿ ಬಂದ್ರೇ ಒಂದು ಮಜಾ ಗುರು, ಏನು ಬೇಕಾದರೂ ಹೇಳ್ರಿ. ಈ ಕಾರಲ್ಲಿ ಬಂದರೆ ಎಲ್ಲ ಅಷ್ಟೊಂದು ಮಜಾ ಕೊಡಲ್ಲ, ಬೈಕಲ್ಲೇ ಸುತ್ತಾಡಬೇಕು ಜಾಗ ಎಲ್ಲ. ಒಳ್ಳೆ ಘಾಟ್ ಸೆಕ್ಷನ್ ಐತೆ. ಹ್ಞೂ ಬನ್ನಿ ಸ್ನೇಹಿತರೆ, ಹೋಗೋಣ ಜೋಗ್ ಕಡೆ, ಟುವರ್ಡ್ಸ್ ಜೋಗ್. ಸೊ ಸ್ನೇಹಿತರೆ, ಇಲ್ಲಿ ರೈಟ್ ತಗೋಬೇಕು. ಟಾಪ್ ವ್ಯೂ ಪಾಯಿಂಟ್ಗೆ ಬಂದು ರೈಟ್ ತಗೋಬೇಕು. ನಿಮಗೆ ಬಾಟಮ್ ವ್ಯೂ ಪಾಯಿಂಟ್ ಬೇಕಂದರೆ ಲೆಫ್ಟ್ ತಗೊಂಡು ಹೋಗಬೇಕಾಗುತ್ತೆ. ಒಂದು ತ್ರೀ ಕಿಲೋಮೀಟರ್ಸ್ ಐತೆ. ಶರಾವತಿ ಬ್ರಿಡ್ಜ್ ಇದೆ ಮುಂದೆ, ಲೆಫ್ಟ್ ತಗೊಂಡ್ರೆ ಸೊ ಶರಾವತಿ ಬ್ರಿಡ್ಜ್ ದಾಟಿ ಮುಂದೆ ಹೋದರೆ ನಮಗೆ ಬಾಟಮ್ ವ್ಯೂ ಪಾಯಿಂಟ್ ಸಿಗುತ್ತೆ. So guys, we are on Jog. Jog's special entry ತೋರಿಸ್ತೀನಿ.
ಸೊ ಆ್ಯಕ್ಚುಲಿ ಅವಣ್ಣ ಹೇಳಿದ್ದೇನೆಂದರೆ, ಈ ವೈಟ್ ಬಿಲ್ಡಿಂಗ್ ಮುಂದೆ ರೆಡ್ ಬಿಲ್ಡಿಂಗು, ಅಲ್ಲೊಂದು ಕಾಲ್ದಾರಿ ಇದೆ, ಹೋಗಿ ನೋಡಿ ಮುಂಗಾರು ಮಳೆ ವ್ಯೂ ಸಿಗುತ್ತೆ ಅಂತ.
ಓಕೆ ಓಕೆ ಹ್ಞೂ
ಸೊ ಟ್ರೈ ಮಾಡೋಣ.
ಇದೆ ವೈಟ್ ಬಿಲ್ಡಿಂಗು. ವೈಟ್ ಬಿಲ್ಡಿಂಗ್ ಹಿಂದೆನೇ ಬ್ಯಾಕ್ ಸೈಡೆ ರೆಡ್ ಬಿಲ್ಡಿಂಗ್ ಇದೆ. ಸೊ ಇಲ್ಲಿ ಕಾಲ್ದಾರಿ ಥರ ಐತೆ, ಜಂಪ್ ಮಾಡಿ ಹೋಗ್ಬೇಕು. ಅದು ನೋಡಿದ್ರೆ ತಡೀತಾರೆ. ಸೊ ಬೇಗ ಬೇಗ ಮೂವ್ ಆಗಬೇಕಷ್ಟೆ. ಸೊ ಸ್ನೇಹಿತರೆ, after five minute trekking finally Jog view ಪಾಯಿಂಟಿಗೆ ಬಂದಿದ್ದೀವಿ. ಬೇಸಿಗೆಗಾಲದಲ್ಲಿ ಈ ರೇಂಜಿಗೆ ನೀರು ಸೌಂಡ್ ಕೇಳಿಸ್ತಿದೆ ಅಂದರೆ ಇನ್ನು ಮಳೆಗಾಲದಲ್ಲಂತೂ ಕೇಳಲೇಬೇಡಿ. ಏನು ಗುರು ಹಿಂಗೈತೆ ಆಳ, ಕೈ ಕಾಲೆಲ್ಲ ನಡುಗ್ತೈತೆ.
ಯಪ್ಪ ಯಪ್ಪ.
ಬಿದ್ದರೆ ಮಾತ್ರ ಆಯ್ಕೊಳಕ್ಕೆ ಮೂಳೆ ಕೂಡ ಸಿಗಲ್ಲ, ನಿಂತ್ಕೊಳ್ಳೋಕ್ಕೆ ಭಯ ಆಗ್ತೈತಲ್ಲ ಗುರು. ಒಂಬೈನೂರೈವತ್ತು ಅಡಿ ಆಳ, ಏನು ಸುಮ್ಮನೆನಾ? ಮುಂದೆ ಯಾವುದೋ ಬಂಡೆ ಮೇಲೆ ಮಲ್ಕೊಂಡು ನೋಡಿದ್ರೆ the best view ಸಿಗುತ್ತಂತೆ, ಸ್ವರ್ಗ ನೋಡ್ದಂಗೆ ಆಗುತ್ತಂತೆ. ಸೊ ಬನ್ನಿ ನೋಡೋಣ. ಓ, ಇದೇ ಅನ್ಸುತ್ತೆ ಆ ಬಂಡೆ. ಸೊ ಬನ್ನಿ ನಾವು ಮಲ್ಕೊಂಡು ಒಂದ್ಸಲ ಸ್ವರ್ಗ ನೋಡ್ಕೊಂಬರೋಣ. ಏನು ಗುರು ಹಿಂಗಿದೆ, ಬಾಡಿಲಿರೋ ಪಾರ್ಟ್ಸ್ ಎಲ್ಲ ಬಾಯಿಗೆ ಬಂದಂಗೆ ಆಗ್ತೈತೆ, ಕೈ ಕಾಲೆಲ್ಲ ಫುಲ್ ಶೇಕಿಂಗು, ಕ್ಯಾಮ್ರಾ ಹಿಡ್ಕೊಳಕ್ಕೆ ಆಗ್ತಿಲ್ಲ, ಕೈಯೆಲ್ಲ ಶೇಕಿಂಗು. ಅಬ್ಬಬ್ಬ ಸಖತ್ ವ್ಯೂ ಗುರು ಮಾತ್ರ, ಏನು ಕ್ರೇಜಿಯಾಗೈತೆ ಅಂತೀರಾ. ಒಂದ್ಸಲ ಆದರೂ ಜೀವನದಲ್ಲಿ ಈ ಥರ ಪ್ಲೇಸ್ಗಳು ನೋಡಬೇಕು. ಈ ಸಿಚುವೇಶನ್ಲಿ ಒಂದು ಒಳ್ಳೆ ಸಾಂಗ್ ನೆನಪಾಗ್ತಿದೆ ಗುರು ನಮ್ಮ ಅಣ್ಣವ್ರದ್ದು. ಅದೇ ಹೇಳ್ತಾರಲ್ಲ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ, ಜೀವನದಲ್ಲಿ ಒಮ್ಮೆ ನೋಡೋ ಜೋಗದ ಗುಂಡಿ. ಇದಕ್ಕೆ ಹೇಳಿ ಮಾಡಿಸಿದಾರೆ ಅನ್ಸುತ್ತೆ. ಮುಂದೆ ಕಾಣಿಸ್ತಾ ಇದೆಯಲ್ಲ ಅದೇ ರಾಜ, ಅದು ರಾಣಿ, ಅದು ರೋರರ್, ಅದ್ರ ಪಕ್ಕದಲ್ಲಿ ಒಂದಿದೆ ಅದು ರಾಕೆಟು. ಸೊ ಸ್ನೇಹಿತರೆ, ಆ್ಯಕ್ಚುಲಿ ಮಳೆಗಾಲದಲ್ಲಿ ಇಲ್ಲೆಲ್ಲ ನೀರು ತುಂಬಿಕೊಂಡಿರುತ್ತೆ, ಇಲ್ಲಿ ಯಾರನ್ನೂ ಬರೋಕ್ಕೂ ಬಿಡಲ್ಲ. ಇಲ್ಲೇ ಮುಂಗಾರು ಮಳೆ ಕ್ಲೈಮ್ಯಾಕ್ಸ್ ಶೂಟ್ ಇದೆಯಲ್ಲ, ಅದು ಇಲ್ಲೇ ನಡೆದಿದ್ದು. ಫೈನಲಿ jog falls ನೋಡಿದ್ದಾಯಿತು. ಏನು ಕ್ರೇಜಿ ವ್ಯೂ ಅಂತೀರಾ. ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಬಟ್ ಡೈರೆಕ್ಟಾಗಿ ನೋಡಿದ್ರೆ ಸ್ವರ್ಗ ನೋಡ್ದಂಗೆ ಆಗುತ್ತೆ. ಅಷ್ಟೇ ಭಯ ಕೂಡ ಆಗುತ್ತೆ. ಒಂಚೂರು ಮಿಸ್ ಆದರೂ ಉಳಿಯಲ್ಲ ಏನೂ. ಒಂಬೈನೂರೈವತ್ತು ಅಡಿ ಆಳ ಐತೆ, ನೋಡೋಕ್ಕೇ ಭಯ ಆಗುತ್ತೆ. ಇವತ್ತಿನ ಪಾರ್ಟ್ ಒನ್ ಮುಗೀತು. ನೆಕ್ಸ್ಟ್ ವೀಡಿಯೋ ಪಾರ್ಟ್ ಟೂಲಿ ಅಪ್ಲೋಡ್ ಮಾಡ್ತೀವಿ. ಉಂಚಳ್ಳಿ ವಾಟರ್ ಫಾಲ್ಸ್ ಮತ್ತು ಬೆಣ್ಣೆಹೊಳೆ ಫಾಲ್ಸು. ಮತ್ತೆ ಸಿಗೋಣ ಪಾರ್ಟ್ ಟೂಲಿ.